ರೈತರಿಗೆ ಹಂಚತಕ್ಕಂಥ ಒಂದು ವ್ಯವಸ್ಥೆಯನ್ನ ಆದೇಶ ಮಾಡಿದ್ದಾರೆ ಅಲ್ಲಿ ಶಿವಮೊಗ್ಗದಲ್ಲಿ, ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಅವರು. ಅದಕ್ಕೆ ಆ ವಿಚಾರ ಸರ್ಕಾರದ ಗಮನಕ್ಕೆ ಇದೆ ಇಲ್ಲೋ?
ಉತ್ತರ.
ಸಭಾಧ್ಯಕ್ಷರೇ, ಇಲ್ಲಿ ಸ್ಪಷ್ಟವಾಗಿ ಕಂದಾಯ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಈ ಒಂದು ಏನವರು ಅರ್ಜಿಯನ್ನು ಹಾಕಿದ್ದಾರೆ ಎಲ್ಲ ಈ ಗ್ರಾಮಸ್ಥರು, ಅವ್ರಿಗೆ ಅರ್ಜಿಯನ್ನ ತಿರಸ್ಕಾರ ಮಾಡಿ ವಿಲೆಗೊಳಿಸಲಾಗಿದೆ ಅಂತ. ಇನ್ನು ಮತ್ತೆ ಇದ್ರ ಬಗ್ಗೆ ಪುನರ್ ಪರಿಶೀಲನೆ ಮಾಡಬೇಕಾದ್ರೆ ಮತ್ತೊಮ್ಮೆ ಅವರು ಅರ್ಜಿಗಳ ಹಾಕಿಸಿ ಅಥವಾ ಸಚಿವರ ಹತ್ರ ಇನ್ನೊಂದು ಹೊಸದಾಗಿ ಪೆಟಿಷನ್ ಮಾಡಿದ್ರೆ ಮತ್ತೆ ಇದನ್ನ ಅವ್ರು ಪುನರ್ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಈಗ ಇರುವಂಥದ್ರಲ್ಲಿ ಈಗಾಗಲೇ ಅದನ್ನ ತಿರಸ್ಕಾರ ಮಾಡಿ ವಿಲೆ ಮಾಡಾಗಿ ಮಾಡಲಾಗಿದೆ.
ಅಲ್ಲ ಸಚಿವರು, ಈಗಾಗಲೇ ಒಂದು ಜಿಲ್ಲೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅದೇ ತಾವು ಹೇಳ್ತಾ ಶಿವಮೊಗ್ಗದಲ್ಲಿ
ಮತ್ತೆ ಮರು ಅರ್ಜಿ
ಮತ್ತೆ ಈ
ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾಕಿ ಅಂತ ಹೇಳ್ತಾರೆ.
ಅಧಿಕಾರಿಗಳಿಗೆ ಅದರ ಅದ್ರ ಬಗ್ಗೆ ಗಮನ ಇರ್ಬೇಕಲ್ಲ.
ಅದಕ್ಕೆ ಮತ್ತೊಮ್ಮೆ ಅದಕ್ಕೆ ನಾನು ಹೇಳಿದ್ದು, ಮತ್ತೊಮ್ಮೆ ತಾವು ಹೊಸದಾಗಿ ಇನ್ನೊಂದು ಅರ್ಜಿಯನ್ನು ಸಲ್ಲಿಸ್ಬಿಟ್ಟು
ಈಗ ಪುನಃ ಅರ್ಜಿ ಕೊಡ್ಲಿಕ್ಕೆ ಬರಂಗಿಲ್ರಿ, ಟೈಮ್ ಮುಗಿದೋಗಿದೆ. ಯಾವ ಅವಧಿಯಲ್ಲಿ ಅರ್ಜಿ ಕೊಟ್ಟಿವಿ ನಾವು?
ಇಲ್ಲ ಆಯ್ತು, ನಿಮ್ಮಿಂದ ಒಂದು ಮತ್ತೊಮ್ಮೆ ಈ ಇದೇ ಇದೇ ಪ್ರಸ್ತಾವನೆಯನ್ನ ನೀವು ಸಚಿವರಿಗೆ ಸಲ್ಲಿಸಿ ಅವ್ರ ಜೊತೆ ಚರ್ಚೆ ಅವ್ರ ಜೊತೆ ಚರ್ಚೆ ಮಾಡಿ. ಯಾಕಂದ್ರೆ ತಾವು ಹೇಳ್ತಾರೆ ಶಿವಮೊಗ್ಗದಲ್ಲಿ ಮಾಡಿದ್ದಾರೆ ಅಂತ, ಅದೇ ರೀತಿ ಇಲ್ಲೂ ಮಾಡಿ ಅಂತ. ಆ ಥರ ಇದ್ರೆ ಅದ್ರ ಅದ್ರ ಬಗ್ಗೆ ಪರಿಶೀಲನೆ ಮಾಡೋಣ ಮಾನ್ಯ ಸಭಾಧ್ಯಕ್ಷರು, ಪರಿಶೀಲನೆ ಮಾಡೋಣ.
ಓಕೆ.
ಸುರೇಶ್ ಗೌಡ್ ಬಿ.